ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಡಿಸೆಂಬರ್ 31 ಅಂದರೆ 2025ನೇ ವರ್ಷದ ಕೊನೆಯ ದಿನ. ಈ ವರ್ಷ ಹೇಗೆ ಹೋಯಿತು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ನಾನು Instagram ಲ್ಲಿ, YouTube ಲ್ಲಿ ಸದಾ ಬ್ಯುಸಿಯಾಗಿಬಿಟ್ಟಿದ್ದೆ. ಆ ಒಂದು ಕಾರಣದ ಜೊತೆಗೆ ನನ್ನನ್ನು ಇಷ್ಟಪಟ್ಟು ಫಾಲೋ ಮಾಡಿ ಸಪೋರ್ಟ್ ಮಾಡಿದ ಎಲ್ಲ ಆಡಿಯನ್ಸ್ಗೂ ಈ ವರ್ಷ ನಾನು ಡೆಡಿಕೇಟ್ ಮಾಡ್ತೀನಿ. ಯಾಕಂದರೆ ನನ್ನ ಮೇಲೆ ನನಗೆ ನಂಬಿಕೆ ಇರಲಿಲ್ಲ. ಆಗ ನನಗೆ ಸಪೋರ್ಟ್ ಮಾಡಿದ್ದು ನನ್ನ ಪ್ರೀತಿಯ ಆಡಿಯನ್ಸು, ಅದ್ರ ಜೊತೆಗೆ ನನ್ನ ಸ್ಕೂಲ್ ಫ್ರೆಂಡ್ಸು, ನನ್ನ ಫ್ಯಾಮಿಲಿ ಫ್ರೆಂಡ್ಸು ಅಂತ ನಾನು ಯಾವತ್ತೂ ಮರೆಯಲ್ಲ. ಅದ್ರ ಜೊತೆಗೆ ಸ್ಕೂಲ್ ಫ್ರೆಂಡ್ಸು ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ, ಕಾಲೇಜ್ ಫ್ರೆಂಡ್ಸು ಹೆಲ್ಪ್ ಮಾಡಿದ್ದಾರೆ. ಇದೆಲ್ಲದರ ಜೊತೆಗೆ ಆಡಿಯನ್ಸ್, ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ನಾನು ಯಾರು ಅಂತ ಅವ್ರಿಗೆ ನಾನು ಯಾರು ಅಂತ ಗೊತ್ತು, ನನಗೆ ಅವ್ರು ಯಾರು ಅಂತ ಗೊತ್ತಿಲ್ಲ. ಆದರೂ ಕೂಡ ನನ್ನ Reels, ವೀಡಿಯೋ ಅಥವಾ ಶಾರ್ಟ್ಸ್ಗೆ ಲೈಕನ್ನು ಕೊಟ್ಟು ಫಾಲೋ ಮಾಡ್ಕೊಂಡು ಬರ್ತಾಯಿದ್ದಾರೆ, ಸಪೋರ್ಟ್ ಮಾಡ್ತಾಯಿದ್ದಾರೆ. ಈ 2025 ಒಂದು ರೀತಿ ಚೇಂಜ್ ಆಗಿದ್ದು ನನ್ನ ಮೇಲಿನ ಒಂದು ಗೌರವ ಅಥವಾ ನನ್ನ ಮೇಲಿನ ಒಂದು ಪದ ಏನು ಅಂತಾರೆ, ಒಂದು ಹೇಳೋಕ್ಕೆ ಆ ಪದ ಬರ್ತಾಯಿಲ್ಲ, ಅಷ್ಟು ಖುಷಿ ಆಗ್ತಾಯಿದೆ. ಯಾಕಂದರೆ 2025 ನನ್ನ ಜೀವನವನ್ನು ಬದಲಾಯಿಸಿದ ವರ್ಷ ಅಂತಲೂ ಹೇಳ್ಬೋದು. ಯಾಕಂದರೆ ಎಲ್ಲವೂ ಸಮಾಜ ಆಗಲಿ ಅಥವಾ ಫ್ಯಾಮಿಲಿಯವರಾಗಲಿ ಅಥವಾ ಯಾರೇ ಆಗಲಿ ನನ್ನ ನೋಡುತ್ತಿದ್ದ ಒಂದು ದೃಷ್ಟಿಕೋನ ಬದಲಾಗಿದೆ. ಯಾಕಂದರೆ ಯೂಟ್ಯೂಬರ್ ಅಂತ ಒಂದು ಗೌರವ ಆಗಲಿ, Instagram ಆಗಲಿ, ಇನ್ಫ್ಲೂಯೆನ್ಸರ್ ಅಂತಾಗಲಿ, ಆ ರೀತಿಯಾಗಿ ನಾವು ಇಲ್ಲಿ ನೋಡ್ಬೋದು. 2025 ನನ್ನ ಜೀವನದಲ್ಲಿ ಮರೆಯೋಕ್ಕಾಗದೇ ಇರುವಂಥ ವರ್ಷ. ಈ 2025 ನನಗೆ ಎಲ್ಲವನ್ನೂ ಕೊಟ್ಟಿದೆ. ಪ್ರೀತಿ, ಬೆಂಬಲ, ವಿಶ್ವಾಸ ಮತ್ತು ಗೌರವ, ಮರ್ಯಾದೆ ಎಲ್ಲವೂ ಕೂಡ. ದುಡ್ಡು ಒಬ್ಬ ಮನುಷ್ಯ ಯಾವ ರೀತಿ ಬೇಕಾದರೂ ಸಂಪಾದನೆ ಮಾಡ್ಬೋದು, ಆದರೆ ಒಳ್ಳೆಯತನ ಮತ್ತು ಜನಗಳ ಪ್ರೀತಿಯನ್ನು ಸಂಪಾದನೆ ಮಾಡಬೇಕು ಅಂದರೆ ತುಂಬ ಕಷ್ಟ ಇದೆ. ಅದರಲ್ಲೂ ಕೂಡ ನನ್ನಂಥವ್ರಿಗೆ ಜನಗಳ ಒಂದು ಸಪೋರ್ಟ್ ಸಿಗ್ತಾ ಇದೆಯಲ್ಲ, ಅದು ಮರೆಯೋಕ್ಕಾಗದೇ ಇರುವಂಥ ಒಂದು ಅಂತಲೇ ಹೇಳ್ಬೋದು. ಹಾಗಾಗಿ ಈ ನಿಮ್ಮ ಪ್ರೀತಿ ವಿಶ್ವಾಸ ಬರೋ ವರ್ಷ ಅಲ್ಲ, ಹೀಗೆ ಜೀವನ ಪೂರ್ತಿ ನನ್ನ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಏನಕ್ಕೆ ಈ ವಿಡಿಯೋ ಮಾಡಿದೆ ಅಂದರೆ, ಈ 2025ರಲ್ಲಿ ನನ್ನ ಜೀವನವನ್ನು ಬದಲಾಯಿಸಿದ ನನ್ನ ಆಡಿಯನ್ಸ್ಗೆ ಎಷ್ಟು ಕೋಟಿ thanks ಹೇಳಿದ್ರು ಕಮ್ಮಿನೇ. ಮತ್ತು ನನ್ನ ಮೇಲೆ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇರೋ ಪ್ರತಿಯೊಬ್ಬರಿಗೂ ನಾನು thanks ಹೇಳ್ತೀನಿ. ಅವರು ಫಾಲೋ ಮಾಡಿರಲಿ, ಅನ್ಫಾಲೋ ಮಾಡಿರಲಿ, ಅಥವಾ ಸುಮ್ಮನೆ ನೋಡಿಕೊಂಡು ಹೋಗ್ತಾರೆ ಅವರು ಫಾಲೋ, ಎಲ್ಲರೂ ನಾನು ಗೌರವವನ್ನು ಕೊಡ್ತೀನಿ. ಎಲ್ರಿಗೂ ತುಂಬ ತುಂಬ thanks, ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಪ್ರೀತಿ, ವಿಶ್ವಾಸ, ನಂಬಿಕೆ ನನ್ನ ಮೇಲೆ ಹೀಗೆ ಇರಲಿ. ದಯವಿಟ್ಟು ನನ್ನ ಸಪೋರ್ಟ್ ಮಾಡಿ. ನನ್ನ YouTube channel ಇದೆ, ಅದಕ್ಕೂ ಸಪೋರ್ಟ್ ಮಾಡಿ. Facebook ಇದೆ, ಅದು ಸಪೋರ್ಟ್ ಮಾಡಿ. Instagram ಸಪೋರ್ಟ್ ಮಾಡಿದಂಗೆ YouTube ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ 2025 ಮರೆಯೋಕ್ಕಾಗಲ್ಲ ಫ್ರೆಂಡ್ಸ್, ಅದು ನಿಮ್ಮಿಂದ. Thank you audience, thank you so much. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಮುಂಚಿತವಾಗಿ.